ಪ್ರತಿದಿನ ದೇವರ ವಾಕ್ಯ.
1 ಪೂರ್ವಕಾಲ ವೃತ್ತಾಂತ 22ನೇ ಅಧ್ಯಾಯ 5ನೆಯ ವಾಕ್ಯ. ದಾವೀದನು ತನ್ನ ಮನಸ್ಸಿನಲ್ಲಿ, ನನ್ನ ಮಗನಾದ ಸೊಲೊಮೋನನು ಎಳೆ ಪ್ರಾಯದವನಾಗಿದ್ದಾನೆ, ಯೆಹೋವನಿಗೋಸ್ಕರ ಕಟ್ಟಿಸತಕ್ಕ ಆಲಯವು ಎಲ್ಲ ದೇಶಗಳಲ್ಲಿ ಕೀರ್ತಿ ಘನವನ್ನು ಹೊಂದಬೇಕಾದರೆ ಅದು ಅಧಿಕ ಶೋಭಾಯಮಾನವಾದದ್ದಾಗಿರಬೇಕು, ಆದದರಿಂದ ಅದಕ್ಕೆ ಬೇಕಾದದ್ದನ್ನೆಲ್ಲ ಸಿದ್ಧ ಮಾಡುವೆನು ಅಂದುಕೊಂಡು ಸಾಯುವುದಕ್ಕೆ ಮೊದಲೇ ಬಹಳವಾಗಿ ಸೌರಣೆ ಮಾಡಿದನು. ಈ ವಾಕ್ಯದಲ್ಲಿ ದೇವರ ಆಲಯದ ಕಟ್ಟುವಿಕೆಯ ವಿಷಯವಾಗಿ ದಾವೀದನ ಆಲೋಚನೆಗಳನ್ನು ತಿಳಿಸಿ ಅವನು ಮಾಡಿದಂಥ ಕಾರ್ಯಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದಾವೀದನು, ನಾನಾದರೂ ಅರಮನೆಯಲ್ಲಿ ವಾಸವಾಗಿದ್ದೇನೆ, ಆದರೆ ಯೆಹೋವನ ಮಂಜೂಷವಾದರೂ ಒಂದು ಡೇರೆಯಲ್ಲಿ ಇದೆಯಲ್ಲ, ಆದ್ದರಿಂದ ಯೆಹೋವನಿಗೋಸ್ಕರ ಒಂದು ಆಲಯವನ್ನು ಕಟ್ಟಬೇಕು ಎಂಬುದಾಗಿ ಮುಂದಾಗುವಾಗ ದೇವರಾದರೂ, ನೀನು ಬಹಳ ರಕ್ತ ಸುರಿಸಿದ್ದರಿಂದ ನೀನು ನನ್ನ ಆಲಯವನ್ನು ಕಟ್ಟುವುದಿಲ್ಲ, ಆದರೆ ನಿನ್ನ ಮಗನ ಮೂಲಕವಾಗಿ ಅದು ಕಟ್ಟಲ್ಪಡುತ್ತದೆ ಎಂಬುದಾಗಿ ವಾಗ್ದಾನ ಮಾಡಿದರು. ಅದೇ ರೀತಿಯಾಗಿ ಸೊಲೊಮೋನನ ಮೂಲಕವೇ ದೇವರ ಆಲಯವು ಕಟ್ಟಲ್ಪಟ್ಟಿತು. ಆದರೆ ಸೊಲೊಮೋನನು ರಾಜನಾದಾಗ ಅವನು ಇನ್ನೂ ಎಳೆ ಪ್ರಾಯದವನಾಗಿದ್ದರಿಂದ ದಾವೀದನು ತನ್ನ ಮನಸ್ಸಿನಲ್ಲಿ ಯೆಹೋವನಿಗೋಸ್ಕರ ಕಟ್ಟತಕ್ಕ ಆಲಯವು ಎಲ್ಲ ದೇಶಗಳಲ್ಲಿ ಕೀರ್ತಿ ಘನವನ್ನು ಹೊಂದಬೇಕಾದರೆ ಅದು ಅಧಿಕ ಶೋಭಾಯಮಾನವಾಗಿರಬೇಕಲ್ಲವೇ, ಹಾಗಾಗಿ ನಾನು ಅದಕ್ಕೆ ಬೇಕಾದ ಎಲ್ಲವನ್ನೂ ಕೂಡ ಸಿದ್ಧಪಡಿಸುತ್ತೇನೆ ಎಂಬುದಾಗಿ ಎಲ್ಲ ಸಾಮಗ್ರಿಗಳನ್ನು, ಚಿನ್ನ ಬೆಳ್ಳಿ ಬೇಕಾದ ಎಲ್ಲ ಪದಾರ್ಥಗಳನ್ನು ಕೂಡ ಬಹಳಷ್ಟು ಕೂಡಿಸಿ ಇಟ್ಟನು. ಅಂದ್ರೆ ತಂದೆಯಾಗಿದ್ದವನು ತನ್ನ ಮಗನು ಇನ್ನೂ ಕೂಡ ಎಳೆ ಪ್ರಾಯದವನು, ಅವನು ಮಾಡತಕ್ಕ ಕೆಲಸವು ಬಹಳ ದೊಡ್ಡದಾಗಿದೆ ಎಂಬುದಾಗಿ ಯೋಚಿಸಿ ಅವನಿಗೆ ಸಹಾಯ ಮಾಡುವಂತೆ, ಅವನಿಗೆ ಮಾಡಲಿಕ್ಕಿರುವಂತಹ ಕೆಲಸಕ್ಕೆ ಅನುಕೂಲವಾಗುವಂತೆ ಅನೇಕ ಕಾರ್ಯಗಳನ್ನು ಮಾಡಿ ಎಲ್ಲ ಅನುಕೂಲತೆಗಳನ್ನು ಕೂಡ ಮಾಡಿಕೊಡುತ್ತಾ ಇದ್ದಾನೆ. ಭೂಲೋಕದ ಒಬ್ಬ ತಂದೆಯು ಇಷ್ಟರ ಮಟ್ಟಿಗೆ ಕಾಳಜಿಯಿಂದ ಆಲೋಚಿಸುವಾಗ ನಮ್ಮ ಪರಲೋಕದ ತಂದೆಯಾದರೂ ನಮ್ಮ ವಿಷಯವಾಗಿ ಇನ್ನೂ ಬಹಳ ಕಾಳಜಿಯಿಂದ, ಇನ್ನೂ ಬಹಳ ಅಕ್ಕರೆಯಿಂದ ಆಲೋಚಿಸುವಂತ ದೇವರು. ನಾವು ಮಾಡಬೇಕಂತ ಕಾರ್ಯಗಳಿಗೆ ನಾವು ಇನ್ನೂ ಕೂಡ ಎಳೆ ಪ್ರಾಯದವರಂತೆ, ಇನ್ನೂ ಕೂಡ ಬಲಹೀನರಂತೆ, ಇನ್ನೂ ಕೂಡ ಅಷ್ಟು ಸಾಮರ್ಥ್ಯ ಇಲ್ಲದವರಂತೆ ಕಂಡರೂ ಕೂಡ ದೇವರು ನಮ್ಮನ್ನ ತಳ್ಳಿ ಬಿಡದೆ, ತಿರಸ್ಕರಿಸಿ ಬಿಡದೆ ನಮಗೆ ಬೇಕಾದ ಎಲ್ಲವನ್ನೂ ಕೂಡ ಸಿದ್ಧಪಡಿಸುವಂತೆ, ನಾವು ಅದಕ್ಕೆ ಕೈ ಹಾಕುವಾಗ ಯಾವುದೇ ಕೊರತೆ ಇಲ್ಲದೆ ಅದೆಲ್ಲವೂ ಕೂಡ ಅತ್ಯುನ್ನತವಾಗಿ ನೆರವೇರುವಂತೆ ಕಾರ್ಯಗಳನ್ನು ನೆರವೇರಿಸುವುದರಲ್ಲಿ ನಮ್ಮನ್ನು ಸಮರ್ಥರನ್ನಾಗಿ ಮಾಡುವಂತ ದೇವರಾಗಿದ್ದಾರೆ. ಆದ್ದರಿಂದ ನಾವೇನೋ ಬಲಹೀನರೆಂಬುದಾಗಿ ಕಾರ್ಯ ಸಫಲವಾಗದೆ ಹೋಗುವುದಿಲ್ಲ. ನಮ್ಮಲ್ಲಿರುವಂತಹ ಕೊರತೆಗಳ ನಿಮಿತ್ತವಾಗಿ ದೇವರ ಉದ್ದೇಶಗಳು ನಮ್ಮಿಂದ ನೆರವೇರದೆ ಹೋಗುವುದಿಲ್ಲ. ನಮಗೆ ಸಹಾಯಕನಾಗಿ ಪರಿಶುದ್ಧಾತ್ಮನು ಇದ್ದಾನೆ, ತಂದೆಯಂತ ದೇವರೇ ಇದ್ದಾರೆ. ಯೇಸು ಕ್ರಿಸ್ತ ನಮಗೆ ಎಲ್ಲ ವಿಷಯಗಳಲ್ಲಿ ಕೂಡ ತನ್ನ ಶಕ್ತಿಯನ್ನು ಬಲವನ್ನು ಕೊಟ್ಟು ಮುನ್ನಡೆಸುವನಾಗಿದ್ದಾನೆ ಎಂಬುದನ್ನು ತಿಳಿದು ಅಂತಹ ತಂದೆಗೆ ಮಕ್ಕಳಾಗಿರುವಂಥ ನಮ್ಮ ಜೀವಿತದಲ್ಲಿ ನಾವು ನಿಶ್ಚಯವಾಗಿ ಸಾಧಿಸುತ್ತೇವೆ, ವಿಶೇಷತೆಗಳನ್ನು ಹೊಂದುತ್ತೇವೆ, ವಾಗ್ದಾನಗಳು ಪರಿಪೂರ್ಣಗೊಂಡೇ ಗೊಳ್ಳುತ್ತವೆ ಎಂಬುದನ್ನು ತಿಳಿದು ಅವುಗಳಿಗೋಸ್ಕರ ನಿರೀಕ್ಷಿಸುತ್ತಾ ಪ್ರಾರ್ಥಿಸುತ್ತಾ ನಮ್ಮನ್ನೇ ಸಿದ್ಧಪಡಿಸಿಕೊಂಡು ದೇವರು ಆಗ್ರಹಿಸುವ ರೀತಿಯಲ್ಲಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹದಪ ದಿವಸಗಳಲ್ಲಿ ಸೊಲೊಮೋನನು ದೇವರ ಆಲಯವನ್ನು ಕಟ್ಟಬೇಕು ಎಂಬುದಾಗಿ ತಿಳಿದಂತ ದಾವೀದನಾದರೂ ಅವನು ಇನ್ನೂ ಎಳೆ ಪ್ರಾಯದವನು ಎಂಬುದಾಗಿ ಅರಿತು ದೇವರ ಆಲಯವು ಎಲ್ಲ ದೇಶಗಳಲ್ಲಿ ಕೀರ್ತಿ ಘನವನ್ನು ಹೊಂದಬೇಕಾದರೆ ಅದು ಅಧಿಕ ಶೋಭಾಯಮಾನವಾಗಿರಬೇಕೆಂಬುದಾಗಿ ಯೋಚಿಸಿ ಅದಕ್ಕೆ ಬೇಕಾದ ಎಲ್ಲವನ್ನೂ ಕೂಡಿಸಿಟ್ಟ ಹಾಗೆ ಸೊಲೊಮೋನಿಗೆ ಎಲ್ಲವನ್ನು ಅನುಕೂಲವಾಗಿ ಮಾಡಿಕೊಟ್ಟ ಹಾಗೆ ದಿವಸಗಳಲ್ಲಿ ಕರ್ತನೆ ದಾವೀದನಿಗಿಂತಲೂ ಹೆಚ್ಚಿನ ಮಮತೆಯುಳ್ಳಂತ, ಅಕ್ಕರೆ ಉಳ್ಳಂತ, ಶಕ್ತಿಯುಳ್ಳಂತ ಅಪ್ಪ, ಅಧಿಕಾರವುಳ್ಳಂತ ಕರ್ತಾದಿ ಕರ್ತನೆ, ನಿಮ್ಮನ್ನಪ್ಪ ನಾವು ತಂದೆಯಾಗಿ ಹೊಂದಿದ್ದೇವೆ. ನಮಗೋಸ್ಕರಪ್ಪ ನೀವು ಕಾರ್ಯಗಳನ್ನು ಮಾಡಿ ಅಪ್ಪ ಅವುಗಳನ್ನು ಸಿದ್ಧಪಡಿಸಿ ಅನುಗ್ರಹಿಸುತ್ತೀರಾ. ಅದನ್ನು ನಂಬಿಯಪ್ಪ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ನನ್ನ ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಲ್ಲೂ ಕರ್ತನೆ ನಿನ್ನ ಉದ್ದೇಶಗಳು, ನಿನ್ನ ವಾಗ್ದಾನಗಳು ಈ ದಿವಸಗಳಲ್ಲಿ ನೆರವೇರುವುದಕ್ಕಾಗಿ ನಿನಗೆ ಸ್ತೋತ್ರಗಳು, ಮಹಿಮೆ ಉಂಟಾಗಲಿ ಕರ್ತನೆ. ನೀನು ಅದಕ್ಕೋಸ್ಕರ ಎಲ್ಲವನ್ನ ನೇಮಿಸಿಕೊಡುತ್ತೀಯ, ಎಲ್ಲವನ್ನ ಸಿದ್ಧ ಮಾಡಿಕೊಡುತ್ತೀಯ, ಜೀವಿತಗಳನ್ನು ಬಲಪಡಿಸುತ್ತೀಯ. ಕೈ ಹಾಕಿದಂಥ ಕೆಲಸವು ನಿಂತು ಹೋಗದಂತೆ ಎಲ್ಲವನ್ನು ಪರಿಪೂರ್ಣತೆಗೆ ತಂದು ಆಶೀರ್ವದಿಸುತ್ತೀಯ. ಅದಕ್ಕೋಸ್ಕರ ನಿನಗೆ ಮಹಿಮೆ ಉಂಟಾಗಲಿ. ಜೀವಿತಗಳಲ್ಲಿ ಪೂರ್ಣ ಆಶೀರ್ವಾದವನ್ನು, ವಾಗ್ದಾನದ ಸಂಪೂರ್ಣತೆಯನ್ನು ಉಂಟು ಮಾಡು. ಪ್ರತಿಯೊಬ್ಬೊಬ್ಬರು ಅಪ್ಪ ನಿನ್ನಲ್ಲಿ ಸಂತೋಷಿಸುವಂತೆ, ನಿನ್ನ ನಾಮದ ಕೀರ್ತಿಯನ್ನು ಎತ್ತಿ ಹಿಡಿಯುವಂತೆ ಅಪ್ಪ ಈ ದಿವಸಗಳಲ್ಲಿ ಬದಲಾಗಲಿ. ಕುಟುಂಬಗಳನ್ನು ಆ ರೀತಿಯಾಗಿ ಆಶೀರ್ವದಿಸು, ಒಳ್ಳೆ ಭವಿಷ್ಯತ್ ಕಾಲವನ್ನು ಕೊಟ್ಟು ಘನಪಡಿಸು. ನಿನ್ನ ಆ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.